ಮಾವರ ಜೊತೆ ಟೂ ವೀಲರಲ್ಲಿ ಬರ್ತಾ ಇದ್ವಿ.
ಹಾಂ ಹಾಂ
ಒಂದು 7 ವರ್ಷ ಬಜಾಜ್ ಚೇತಕ್ ಗಾಡೀಲಿ ಪ್ರತಿ ಅಮಾವಾಸ್ಯೆ ದಿವಸ ಬಂದು ಅಮ್ಮನ ದರ್ಶನ ಮಾಡಿ ಪೂಜೆ ಮಾಡ್ಸ್ಕೊಂಡು ಹೋಗ್ತಾ ಇದ್ವಿ.
ಹಾಂ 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 Okay okay.
ಪ್ರತಿ ಅಮಾವಾಸ್ಯೆ ದಿವಸ. ಆಮೇಲೆ ಕೂಲಿಕಾರ. ಇವತ್ತು ನನ್ನ ಕೋಟ್ಯಾಧೀಶ ಮಾಡಿ ಇಟ್ಟಿದ್ದಾರೆ ಅಮ್ಮ ನನಗೆ.
ಎಸ್.
ನಾವು ಅನ್ಕೊಂಡಿದ್ದು ಮೋದಿ ಪ್ರಧಾನಮಂತ್ರಿ ಆಗಿದ್ದಾರೆ.
ಹಾಂ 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 ತಾಯಿಯ ಮಹಾಪ್ರಸಾದ.
ಯೂಟ್ಯೂಬಲ್ಲಿ ಅದೆಲ್ಲ ನೋಡ್ಬಿಟ್ಟು ಪವಾಡಗಳನ್ನ ನಾವು ಬಂದು ಕೇಳೋಣ, ಅಮ್ಮವ್ರ ಆಶೀರ್ವಾದ ತಗೋಣ ಅಂತ ಬಂದಿದ್ದೀವಿ.
ಹಾಂ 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 ಓಕೆ ಓಕೆ ಹಾಂ ಹಾಂ ಹಾಂ. ಹಾಯ್ ಹಲೋ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕಲಾವಿದ KALARATHI MAHADEV ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಕಲ್ಪತರು ನಾಡಿನ ತುಮಕೂರು ಎಂದೇ ಹೆಸರಾಗಿರುವಂತಹ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ದಸರಿಘಟ್ಟ ಚೌಡೇಶ್ವರಿಯ ತಾಯಿಯ ಇವತ್ತು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಆ ತಾಯಿನ ದರ್ಶನ ನಿಮಗೂ ಕೂಡ ಮಾಡಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಾನು ಇವಾಗ ಆ ರೈಲ್ವೆ ಸ್ಟೇಷನ್ಗೆ ಟಿಕೆಟ್ ತಗೊಳಕ್ಕೆ ಎಂಟ್ರಿ ಆಗಿದ್ದೀನಿ. ನಾವು ಇವಾಗ ಟಿಕೆಟ್ ತಗೊಂಡು ಟ್ರೈನಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ನಾನು ತಿಪ್ಟೂರಿಗೆ ಬಂದು ಇಳಿದೆ. ತಿಪ್ಟೂರಿಂದ ಇವಾಗ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ. ಆಟೋಗಳು ಕೂಡ ಹೋಗುತ್ತೆ ಮತ್ತು ಬಸ್ಸು ಕೂಡ ಹೋಗುತ್ತೆ. ನೋಡಿ, ನಾವು ಇವಾಗ ಆಟೋ ಸ್ಟ್ಯಾಂಡಿಗೆ ಬಂದ್ವಿ. ಈ ಆಟೋ ಸ್ಟ್ಯಾಂಡ್ ಪಕ್ಕದಲ್ಲೇ ಚನ್ನರಾಯಪಟ್ಟಣಕ್ಕೆ ಹೋಗೋ ರೋಡಲ್ಲಿ ಈಗ ಆ ವೆಹಿಕಲ್ ಹೋಯ್ತಲ್ಲ, ಅಲ್ಲಿ ಬಸ್ ಬರುತ್ತೆ, ಬಸ್ಸಲ್ಲೂ ಕೂಡ ಹೋಗ್ಬೋದು. ಅಂತೂ ಇಂತೂ ಇವಾಗ ತಿಪ್ಟೂರಿಂದ ದಸರಿಘಟ್ಟ ಚೌಡೇಶ್ವರಿ ಸನ್ನಿಧಾನಕ್ಕೆ ಈ ಊರಿಗೆ ಬಂದು ಇಳಿದೆ. ಇಲ್ಲೆಲ್ಲ ಅಂಗಡಿಗಳು, ಹೂವಿನ ಅಂಗಡಿಗಳು, ಬ್ಯಾಂಕು, ಎಲ್ಲ ಮೂಲಭೂತ ಸೌಕರ್ಯಗಳು ಈ ಊರಲ್ಲಿದೆ. ಇಲ್ಲೆಲ್ಲ ಅಂಗಡಿಗಳೇ. ಇಲ್ಲಿ ತಾಯಿಯ ಸನ್ನಿಧಾನ ನೋಡಿ ಎಷ್ಟು ಅದ್ಭುತವಾಗಿ. ನನಗೆ ಗೊತ್ತಿರೋ ಹಂಗೆ ಇಲ್ಲಿ ತುಂಬ ವರ್ಷಗಳ ಹಿಂದೆ ಅಣ್ಣವರು, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದಿದ್ರು ಅಂತ ಅನ್ನೋದೊಂದು ಪ್ರತೀತಿ ಇದೆ. ಆ ವಿಷಯ ಕೇಳ್ಪಟ್ಟಿದ್ದೀನಿ ನಾನು. ಆ ತಾಯಿ ಸನ್ನಿಧಾನ ಇದು. ನೋಡಿ, ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಎಂಟ್ರಿ ಆದರೆ ನೋಡಿ, ಇದು ತುಂಬ ಬಿಸಿಲಿದೆ ಇವಾಗ. ಕಾಲು ಸುಡಬಾರ್ದು ಅಂತ ಭಕ್ತಾದಿಗಳಿಗೆ ಮ್ಯಾಟ್ ಎಲ್ಲ ಹಾಕಿದ್ದಾರೆ. ಇದೆಲ್ಲ ಒಳಗಡೆ ಎಂಟ್ರಿ ಇದೆ. ನೋಡಿ, ಶ್ರೀ ಚೌಡೇಶ್ವರಿ ತಾಯಿಯ ಒಂದು ಸಮುದಾಯ ಭವನ. ನೋಡಿ, ಇದು ಇದ್ರ ಪಕ್ಕದಲ್ಲಿ ಎಂಟ್ರಿ ಆಗ್ತಾ ಇದೆ. ಹೆಂಗೆ ಇದರಲ್ಲಿ ಯಾಗ ಮಂಟಪ ಅಂತ ಇದೆ. ಈ ಯಾಗ ಮಂಟಪದಲ್ಲಿ ಮೊದಲು ಶಾಸ್ತ್ರ ಹೇಳೋ ಪ್ರತೀತಿ ಇದೇ ಜಾಗದಲ್ಲಿ ಮಾಡ್ತಾಯಿದ್ರು.
ಲಾಸ್ಟ್ ಟೈಮ್ ನಾವು ಸ್ನೇಹಿತರುಗಳೆಲ್ಲ ಬಂದಾಗ ಈ ಒಂದು ಸಮುದಾಯ ಭವನದಲ್ಲಿ ಹೇಳ್ತಾ ಇದ್ರು ಅಂತ ಒಂದಿತ್ತು. ನಾನು ನಿಮಗೆ ಇವಾಗ ಇಲ್ಲೇ ಹೇಳ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ನಾನು ನಿಮಗೆ ಆ ವಿಡಿಯೋ ತೋರಿಸ್ತೀನಿ ನೋಡಿ. ಇಲ್ಲಿ ಭಕ್ತಾದಿಗಳು ಯಾರೇ ಬಂದರೂ ಸಾಲಿಗೆ ನಿಂತ್ಕೊಂಡು ಇಲ್ಲಿ ನೀವು ಯಾವುದೇ ಥರ ಸೇವೆ ಕೊಡೋದಿದ್ರೂ ಇಲ್ಲಿ ಕೌಂಟ್ರಲ್ಲಿ ಟಿಕೆಟ್ ತಗೋಬೇಕು. ಹಾಗೆಯೇ ಈ ದೇವಸ್ಥಾನದಲ್ಲಿ ಮೊದಲು ಫೋನ್ಪೇ ಅಪ್ಡೇಟ್ ಇರಲಿಲ್ಲ, ಇವಾಗ ಆಗಿದೆ.
ತಾಮಗ್ನಿವರ್ಣಾಂ ತಮಸಾಂ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ.
ನೋಡಿ, ತಾಯಿಯನ್ನು ಉಯ್ಯಾಲೆ ಆಡಿಸುವಂತಹ ಇದು ಉಯ್ಯಾಲೆ. ಇದು ವಿಶೇಷವಾಗಿ ಜಾತ್ರಾ ಮಹೋತ್ಸವ ನಡೆಯೋ ಟೈಮಲ್ಲಿ ಮತ್ತು ಉತ್ಸವ ನಡೆಯೋ ಟೈಮಲ್ಲಿ ಬಳಸುವಂತಹದ್ದು ಇದು. ನೋಡಿ, ನಾನಿಲ್ಲಿ ಅಲ್ಲಿಂದ ತೋರಿಸ್ತಾ ಹೋಗ್ತಾ ಇದ್ದೀನಲ್ಲ, ಇದೆಲ್ಲ ಲೋಕ ಕಲ್ಯಾಣಕ್ಕಾಗಿ ನಾನಾ ಅವತಾರಗಳನ್ನು ತಾಳಿರುವಂತಹದ್ದು ಇದು. ಇದೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ತಾಯಿ ಸನ್ನಿಧಾನದಲ್ಲಿ ಅವ್ರನ್ನ ದರ್ಶನ ಮಾಡುತ್ತಾ ಇಲ್ಲೊಬ್ರು ಭಕ್ತಾದಿಗಳು ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್ ತಮ್ಮ ಹೆಸರು ಸರ್?
ಗೋಪಾಲ್ ಅಂತ ಹೇಳಿ.
ಹಾಂ ಸರ್, ತಮ್ಮದು ಯಾವ ಊರು ಸರ್ ನೀವು?
ಬೆಂಗಳೂರು.
ಬೆಂಗಳೂರು. ಹಾಂ ಹಾಂ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ ಸರ್?
33 ವರ್ಷ ಬರ್ತಾ ಇದ್ದೀನಿ.
ಎಷ್ಟು ವರ್ಷ?
33 ವರ್ಷ.
ಓಹೋ ಹೋ, 33 ವರ್ಷ.
ಹೌದು.
ಅಂದರೆ ಇವಾಗ ನಿಮಗೆ ನಿಮ್ಮ ಏಜ್ ನಾವು ಕೇಳಂಗಿಲ್ಲ ಈಗ.
ನಮಗೆ 52.
ಓ 52. Okay okay sir, ನೀವು ಬರಬೇಕಾದ್ರೆ ಬಸ್ಸಲ್ಲೇ ಬರ್ತಾ ಇದ್ರಾ ಇಲ್ಲ?
ಫಸ್ಟು ಬಸ್ಸಲ್ಲಿ ಬರ್ತಾ ಇದ್ವಿ, ಆಮೇಲೆ ನಮ್ಮ ಮಾವರ ಜೊತೆ ಟೂ ವೀಲರಲ್ಲಿ ಬರ್ತಾ ಇದ್ವಿ.
ಹಾಂ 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 ಹಾಂ
ಒಂದು 7 ವರ್ಷ ಬಜಾಜ್ ಚೇತಕ್ ಗಾಡೀಲಿ ಪ್ರತಿ ಅಮಾವಾಸ್ಯೆ ದಿವಸ ಬಂದು ಅಮ್ಮನ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ ಪ್ರತಿ ಅಮಾವಾಸ್ಯೆ ದಿವಸ.
ಹಾಂ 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 ಹಾಂ
ಆಮೇಲೆ ಅಮ್ಮ ನನಗೆ, ನಾನು ಅಷ್ಟು ಹೇಳೋ ಅಷ್ಟು ದೊಡ್ಡವನಲ್ಲ, ನಾನೊಬ್ಬ ಕೂಲಿಕಾರ.
ಹಾಂ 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 Okay okay.
ಇವತ್ತು ನನ್ನ ಕೋಟ್ಯಾಧೀಶ ಮಾಡಿ ಇಟ್ಟಿದ್ದಾರೆ ಅಮ್ಮ ನನಗೆ.
ಎಸ್.
ನಾನು ಏನಂತ ಹೇಳೋಕ್ಕೆ ಆಗಲ್ಲ. ನನ್ನ ಲೆವೆಲ್ನೇ ಚೇಂಜ್ ಮಾಡಿ ಇಟ್ಟಿರೋದೇ ಆ ತಾಯಿ ನನಗೆ.
ಓಕೆ ಓಕೆ. ಹಾಂ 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 ಹಾಂ
ಎಲ್ಲ ಜನ ಎಲ್ಲ ಮೋಸ ಮಾಡಿದ್ರು, ಆ ತಾಯಿ ನನಗೆ ಇನ್ನೂ ಮೋಸ ಮಾಡಿಲ್ಲ, ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ. ಹ್ಞೂ.
ಆ ತಾಯಿ ಬಗ್ಗೆ ಹೇಳೋಕ್ಕೆ ನನಗೆ ಇನ್ನೂ ಜೀವನನೇ ಅಲ್ಲಿಂದನೇ ನನಗೆ ಇವಾಗ.
ಎತ್ತರ ತಗೊಂಡು. ಹಾಂ ಹಾಂ ಹಾಂ.
ಬೆಳಗ್ಗೆ ಎದ್ರೂ ಅಲ್ಲೇನೆ.
ಪ್ರಾರಂಭ ಆಗಿದೆ.
ಫಸ್ಟ್ ಮೇನಿದೆ ಚೇತಕ್ ಗಾಡೀಲಿ ಬಂದು ಪ್ರತಿ ಅಮಾವಾಸ್ಯೆಗೆ ಬಂದು ಅಮ್ಮ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದೆ.
ಬಜಾಜ್ ಚೇತಕ್ ಗಾಡೀಲಿ ಇದ್ದವರು ಇವತ್ತು ಹಾಂ
ಇವತ್ತು ನನ್ನ ತಾಯಿ ಎಷ್ಟಿದೆ ಗಾಡಿ ಓಡಾಡೋಕ್ಕೆ ಅಂತ ನಾನು ಹೇಳ್ಕೊಳಕ್ಕೆ ಆ ತಾಯಿ ಸಾಧ್ಯ.
ಹಾಂ ಹಾಂ ಹಾಂ. ಇಲ್ಲ ಇಲ್ಲ.
ನಾನು ಇನ್ನೂ ಚೆನ್ನಾಗಿಟ್ಟಿದ್ದಾಳೆ ಆ ಅಮ್ಮ ತಾಯಿ ಸೇವೆ.
ಹಾಂ ಹಾಂ ಹಾಂ.
ನಾನು ನನ್ನ ಜೀವ ಇರೋರು ತಾಯಿ ಸೇವೆ ಮಾಡಿಕೊಂಡು ನಾನೊಂದು ಮುಂದುವರ್ಸ್ಕೊಂಡು.
ಸರ್ವೇ ಜನ ಹೋಗ್ತಾ ಇದ್ದೀರಾ. ಸರಿ, ನನ್ನ ಜೀವನದಲ್ಲಿ ಈ ಥರ ಒಂದು ಪವಾಡ ನಡೆದಿದೆ ಅನ್ನೋದು ಯಾವ್ದಾರ ಒಂದೇ ಒಂದು ಘಟನೆ ಹಂಚ್ಕೋಬೋದಾ ನೀವು?
ಸರ್ ಒಂದಿಲ್ಲ, ನಮ್ದು ಒಂದಿಲ್ಲ. ನಾಳೆ ಬೆಳಗ್ಗೆ ನಾನು ತೊಂದರೆ ಆಗ್ತಾ ಇದ್ರೆ ರಾತ್ರಿನೇ ಬಂದು ಎಚ್ಚರಿಕೆ ಕೊಡ್ತಾನೆ ನನಗೆ.
ಓಕೆ ಓಕೆ ಓಕೆ. ಹಾಂ ಹಾಂ
ನಾಳೆ ಬೆಳಗ್ಗೆ ಇಂಥ ನಿನಗೆ ಮೋಸ ಮಾಡ್ತಾನೆ, ಇಲ್ಲಿ ತೊಂದರೆ ಮಾಡ್ತಾನೆ, ನಾನು ನೈಟ್ ನಾವೆಲ್ಲ ನನ್ನ ಮನೇಲಿ ಅಮ್ಮ ಬಂದು ನನ್ನ ಏನ್ ಬೇಕು ಅದಕ್ಕೆ ಒಂದಿನ ಅಲ್ಲ ಬಿಡಿ, ಪ್ರತಿ ನಿತ್ಯ ನಮ್ಗೆ ಕಾಣಿಸ್ತಾರೆ ಅಮ್ಮ.
ಹಾಂ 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 ಹಾಂ
ನಮ್ಮ ಮನೆ, ನನ್ನ ತೋಟ, ನನ್ನ ತೋಟದಲ್ಲಿ ಒಂದು ವಿಸ್ಮಯ ಆಯ್ತು.
ಹಾಂ ಹಾಂ ಹಾಂ
ನೈಟ್ ಮಲ್ಕೊಂಡಿದ್ವಿ ನಾನು ನಮ್ಮ ಹುಡುಗ ಬೆಳಗ್ಗೆ 5 ಗಂಟೆಗೆ ಹೆಜ್ಜೆ ಸೌಂಡ್ ಬಂತು.
ಹಾಂ ಹಾ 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 ಓಹೋ.
ನಮ್ಮ ಹುಡುಗ ಭಯ ಬಿದ್ಬಿಟ್ಟು ಬಂದು ನೆಕ್ಸ್ಟ್ ಡೇ ಕೇಳಿದೆ ಅಮ್ಮ, ದಿನ ಅಲ್ಲಿ ಅಮ್ಮಂದೊಂದು ದೇವಸ್ಥಾನ ಕಟ್ಕೊಂಡಿದ್ದೀನಿ.
ಹಾ ಹಾ ಹಾ. ಹ್ಮ್ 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 ಓಕೆ ಓಕೆ
ಇಲ್ಲಪ್ಪ, ನಾನು ಬೆಳಗ್ಗೆ 4 ಗಂಟೆ 5 ಗಂಟೆಯಿಂದ ನೀವು ಸಂಚಾರನೇ ಇರ್ತೀರಲ್ಲ, ನಿಮ್ಗೆಲ್ಲ ನಾನು ಅಂತ ಹೇಳಿ ಅಷ್ಟು ಜಾಸ್ತಿ ಅನುಭವ.
ಓಕೆ ಓಕೆ ನಿಮ್ದು ತೋಟ ಎಲ್ಲ ಎಲ್ಲಿರೋದು ಸರ್?
ಇದು ನಂಜನಗೂಡು ಹತ್ರ ಇದೆ ಸರ್.
ನಂಜನಗೂಡು ಹತ್ರ.
ಅಲ್ಲಿ ಅಮ್ಮನ ದೇವಸ್ಥಾನ ಕಟ್ಟಿದ್ದೀನಿ, ಅಮ್ಮನಲ್ಲಿ ನೆಲೆಸಿದ್ದಾರೆ.
ಓ, ಇದೇ ತಾಯಿನ ನೀವು ಅಲ್ಲಿ
ಅಲ್ಲೇ ಒಂದು ಹುತ್ತದ ರೀತಿಯಲ್ಲಿ ನಾನೊಂದು
ನೋಡಿ, ದಸರಿಘಟ್ಟ ಚೌಡೇಶ್ವರಿ ಅನ್ನೋದು ಕರ್ನಾಟಕದಾದ್ಯಂತ ಪಸರಿಸ್ಬೇಕು ಸರ್. ನಾನು ತುಂಬಾ ಕಡೆ ಈಗ ಯಾರೋ ಒಬ್ರು ವಯಸ್ಸಾಗಿರೋರು ಮಾತಾಡಿದ್ರು, ಈ ತಾಯಿನ ಮೆರ್ಸಕ್ಕೆ ತುಂಬಾ ಕಡೆ ಕರ್ಕೊಂಡು ಹೋಗ್ತಾರೆ ಅಂತ. ನೀವು ಕೂಡ ನಿಮ್ಮ ತೋಟ?
ಸರ್, ತೋಟ ಮನೆ ಪ್ರತಿ ವರ್ಷ ಸರ್.
ಹೌದಾ?
ಪ್ರತಿ ವರ್ಷ ಅಮ್ಮ ನನ್ನ ಮನೆಗೆ 3 ಸಾರಿ 4 ಸಾರಿ ಬರ್ತಾರೆ.
ಹಾ, ಹಾ.
ತೋಟಕ್ಕೆ ಒಂದ್ ದಿವಸ ಬಂದು ನಮ್ಮ ತೋಟದಲ್ಲಿ ಒಂದ್ ನೈಟ್ ಇದ್ದು ಒಂದ್ ಏನಿದೆ ಕಾರ್ಯಕ್ರಮ ಎಲ್ಲ ಮುಗಿಸಿ ನಾನು ಇಲ್ಲಿ ಎಲ್ಲರಿಗೂ ಅನುದಾನ ಮಾಡಿ ಇಲ್ಲಿ ಕಳಿಸ್ಕೊಡ್ತೀನಿ ಸರ್.
ಹಾ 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 ಓಹೋ ಹೋ ಹೋ.
ಅಮ್ಮನ ನನ್ನ ತಾಯಿ ಇದು ಮತ್ತಿನ್ನೇನು ನನ್ಗೇನಿದೆ, ಅವ್ರದ್ದೇ ಸೇವೆ ಅಲ್ಲ, ಬೇರೆ ಏನ್ ಸೇವೆ ಇಲ್ಲ ನಮ್ಗೆ.
ಹಾ ಹಾ ಹಾ
ಬೆಳಿಗ್ಗೆ ಎದ್ದು ಅವ್ರು ಸೇವೆ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ತೊಂದರೆ ಕೊಟ್ಟು ನಾವು ನೆಲ ಕೆಚ್ಚುವಂಗ್ ಮಾಡಿಟ್ಟಿರು.
ಹಾ ಸರ್.
ಅಮ್ಮ ನನಗೆ ಗರ್ಭಗುಡಿಲಿ ಹಾಕೊಂಡು ನಾನು ಅದೇ ಮೇಲೆ ಕಷ್ಟದಲ್ಲಿ ಬರ್ದಿಟ್ಲು, ನೀನ್ ನಾನು ಎತ್ತೋಗ್ತೀನಿ ಅಂತ ಹಂಗೆ ಎತ್ಕೊಂಡ್ ಬಂದು ಕೊಟ್ಟರು.
ಹಾ ಸರ್. ಹಾ ಸರ್.
ಜನ ತುಂಬಾ ತೊಂದರೆ ಕೊಟ್ಟಿದ್ದಾರೆ.
ಸರ್ವೇ ಜನ ಸುಖಿನ ಭವಂತ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ.
ಆಗ್ಲಿ, ಆ ತಾಯಿ
ಈ ಸನ್ನಿಧಾನಕ್ಕೆ ದೇವೇಗೌಡರು ಬಂದಿದ್ದಾರೆ, ಮತ್ತೆ ದರ್ಶನ್ ಸರ್ ಎಲ್ಲ ಬಂದಿರೋದು, ಗಣ್ಯಾತಿ ಗಣ್ಯರುಗಳೇ ಬಂದಿದ್ದಾರೆ ಇಲ್ಲಿಗೆ. ನಾ ಯೂಟ್ಯೂಬ್ ನೋಡಿ ನಾನು ನೋಡಿದ್ದು, ಆಮೇಲೆ ನನಗೆ ಇಲ್ಲ ಅಕ್ಕಪಕ್ಕದವ್ರು ಎಲ್ಲ ಪರಿಚಯ ಆಯ್ತಾ ಹೋದ್ರು. ನನಗೆ ಬಹಳ ಖುಷಿ ಆಯ್ತು ಸರ್. ನಿಮ್ಮ ಜೊತೆ ಮಾತಾಡಿದ್ದು ನನಗೂ ಖುಷಿ ಆಯ್ತು ಸರ್.
ನೋಡಿ, ನಾನು ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಕೈಕಾಲು ತೊಳೆಯೋ ಸ್ಥಳ. ಇದರ ಪಕ್ಕದಲ್ಲಿ ಕಾಯಿ ಒಡೆಯುವಂತಹ ಸ್ಥಳ. ಮತ್ತು ದೇವಸ್ಥಾನದ ಒಳಗಡೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಯಾವುದೇ ದೋಷ ದೃಷ್ಟಿ ಎಲ್ಲ ತೆಗೆಯುವಂತಹ ಸ್ಥಳ ಇದು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೇನಲ್ಲ, ಇದು ಮಕ್ಕಳದ ಆಟ ಸಾಮಾನು. ಹಾಗೆ ದೃಷ್ಟಿ ಬೀಳದೇ ಇರೋ ಹಾಗೆ ದಾರಗಳು, ಮಣಿಗಳು ಈ ಥರದ್ದೆಲ್ಲ ಮಾರ್ತಾ ಇದ್ದಾರೆ. ಮತ್ತೆ ಪಕ್ಕದಲ್ಲಿ ದಸರಿಘಟ್ಟ ಚೌಡೇಶ್ವರಿ ಪ್ರತಿಬಿಂಬ ಇರುವಂತಹ ಪಟಗಳನ್ನು ಇಲ್ಲಿ ಮಾರ್ತಾ ಇದ್ದಾರೆ. ಹಾಗೆಯೇ ಈ ತಾಯಿಯನ್ನು ತುಂಬ ವರ್ಷದಿಂದ ಮೆರವಣಿಗೆ ಮಾಡ್ಕೊಬಂದು ಸೇವೆ ಮಾಡ್ಕೊ ಬಂದಿರುವಂಥ ಒಬ್ಬ ತಾತಪ್ಪನ್ನ ಇಲ್ಲಿ ಮಾತಾಡಿಸ್ತೀನಿ.
ತಾತ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರೇನು?
ಶಿವಣ್ಣ.
ಶಿವಣ್ಣ ಅಂತನಾ? ನೀವು ಹಾ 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 ಹಾ. ಈ ತಾಯಿ ಸನ್ನಿಧಾನಕ್ಕೆ ನೀವು ಆಗಾಗ್ಗೆ ಬರ್ತಾ ಇರ್ತೀರಾ ಇಲ್ಲ ಅಪರೂಪಕ್ಕೆ ಬರ್ತಾ ಇರ್ತೀರಾ?
ಅಮ್ಮನ ನಡಿವೆ, ನಾನು ಬರವಣಿಗೆ ಮಾಡಿವಿ.
ಹಾ.
ಅಮ್ಮನ ಬರೀ 48 ವರ್ಷ ಬಂದಿರೋದು.
ಓ, ಏನ್ ಹೇಳಿ?
ಅಮ್ಮನ ಬರವಣಿಗೆ ಮಾಡಿ.
ಹಾ ಹಾ ಹಾ.
ಇವ್ರು ನಂಬಿಕೆ ಯಾರು ಕೆಟ್ಟಿಲ್ಲ.
ಹಾ ಹಾ ಹಾ.
ನಾವು ಅಂದ್ರೆ ಮೋದಿ ಇದ್ರು, ಶಂಕರ ಗುರೂಜಿ ಬೆಟ್ಟಲ್ಲಿ.
ಹಾ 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 ಹಾ.
ಅಲ್ಲಿ ಮುಖ್ಯಮಂತ್ರಿ ಆತಿ ಅಂತ ಕೇಳಿದ್ರು. ವಾದ ಮಾಡಿದ್ರು.
ಓಕೆ.
ಇಬ್ಬರು ವಾದ ಮಾಡಿದ್ರು ಅಮ್ಮನವರು. ಆವಾಗ ನಾವು ಹಿಡ್ಕೊಂಡಿದ್ದು ಮೋದಿ ಪ್ರಧಾನಮಂತ್ರಿ ಆಗಿದ್ದಾರೆ.
ಹಾ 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 ಹಾ.
ಕಾಪಾಡಿರೋದು ಅಮ್ಮ. ಇಲ್ಲಿ ಪವಾಡ ಇದೆ, ಸತ್ಯ ಇದೆ.
ಓಕೆ.
ನಂಬಿದವ್ರನ್ನ ಕೈ ಬಿಡಲ್ಲ.
ಹಾ ಹಾ ಹಾ.
ಇವ್ರ ಸತ್ಯ ಇಂಥ ದೇವರು ಎಲ್ಲಿ ಸಿಕ್ಕಲ್ಲ ಜಗತ್ತಲ್ಲಿ.
ಹಾ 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 ಹಾ.
ಅದರಿಂದ ನಾವು ನಮ್ಮ ಪ್ರಾಣ, ನಮ್ಮ ಮಕ್ಕಳು ಬಂದವರು ಭಕ್ತಾದಿಗಳು ಕಾಪಾಡ್ತಾಳೆ, ಕೈ ಬಿಡಲ್ಲ.
ಓ ಹೋ ಹೋ ಹೋ.
ಆಮೇಲೆ ಇದು ಊಟ ಕೊಡಕ್ಕೆ ಪ್ರಾರಂಭ ಮಾಡಿದಾರಲ್ಲ ದಾಸೋಹ, ಅದು ಎಷ್ಟು ವರ್ಷ ಆಯ್ತು ಅದನ್ನು ಪ್ರಾರಂಭ ಮಾಡಿ ಊಟ ಕೊಡಕ್ಕೆ ಸ್ಟಾರ್ಟ್?
ಮಾಡಿದ್ದಾರೆ. 2 ವರ್ಷ.
2 ವರ್ಷದಿಂದ ಪ್ರಾರಂಭ ಮಾಡಿದ್ದ ದಾಸೋಹ ಸ್ಟಾರ್ಟ್ ಮಾಡಿ.
ಹೌದು.
ಮತ್ತೆ ಇಲ್ಲಿ ಶಿಕ್ಷಣ ಕೊಡ್ತಾ ಇದಾರಲ್ಲ ಎಲ್ಲರಿಗೂ ಓದಕ್ಕೆ, ಇದೆಲ್ಲ ಮಕ್ಕಳಿಗೆಲ್ಲ ಅನುಕೂಲ ಮಾಡಿದಾರಲ್ಲ ವಿದ್ಯಾಭ್ಯಾಸಕ್ಕೆ, ಅದು ಎಷ್ಟು ವರ್ಷ ಆಯ್ತು ಅದು?
ಮಾಡಿ ಮಾಡಿ ಮಾಡಿದ್ದಾರೆ. ಅದು ಸುಮಾರು 20-30 ವರ್ಷ ಆಯಿತು.
ಹಾ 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 ಹಾ
ಒಟ್ಟೆ 40 ವರ್ಷ.
ಹಾ ಹಾ. ಇದನ್ನ ಸ್ಥಾಪನೆ ಮಾಡಿದವರು ಸ್ವಾಮೀಜಿಗಳು ಯಾರು?
ಸ್ವಾಮೀಜಿಗಳು ಅವರು ಬೆಟ್ಟಪುರದವರು.
ಬೆಟ್ಟದಪುರದವರ?
ಬೆಟ್ಟಪುರ ಏನವರು.
ಯಾವ ಬೆಟ್ಟದಪುರ? ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರನಾ ಇಲ್ಲ ಮಂಡ್ಯ ಬೆಟ್ಟದಪುರನಾ?
ಇಲ್ಲಿ ಅರಸೀಕೆರೆ.
ಅರಸೀಕೆರೆ ಬೆಟ್ಟದಪುರನಾ?
ಹ್ಞೂ.
ಹಾ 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 ಹಾ.
ಇಲ್ಲಿ ನಂಬ್ದವ್ರು ಯಾರು ಬಿಡಲ್ಲ, ಒಳ್ಳೇದು ಮಾಡೋದು.
Okay okay okay.
ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ದೇವೇಗೌಡರು ಗೆದ್ದರು.
ಹಾ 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 ಹಾ.
ಎಲ್ಲ ಇದ್ರು, ಎಲ್ಲ ಬಂದು ಒಳ್ಳೇದು ಮಾಡ್ಕೊಂಡು ಹೋಗಿದ್ದಾರೆ.
Okay okay okay.
ನಂಬ್ದವ್ರು ಯಾರು ಕೈ ಬಿಡಲ್ಲಮ್ಮ.
ಹಾ. ಆಮೇಲೆ ಈ ದೇವಸ್ಥಾನ ಇದು ನಿಮಗ್ ಗೊತ್ತಿರಂಗೆ ಇದು ಈ ತಾಯಿ ಇಲ್ಲಿ ಸ್ಥಾಪನೆ ಆಗಿ ಎಷ್ಟು ವರ್ಷ ಆಗಿರ್ಬೋದು?
ನಮಗೆ ಗೊತ್ತಿಲ್ಲ ಸರ್.
ಹೌದಾ? ಅಲ್ಲ, ನಿಮಗ್ ಗೊತ್ತಿರಂಗೆ ಎಷ್ಟು ವರ್ಷ ಆಗಿರ್ಬೋದು?
ನಾನು ಸುಮಾರು 60-70 ವರ್ಷ ನನಗೆ.
ಹಾ.
ಆಗ್ಲಿಂದ ಹುಟ್ಟಲ್ಲಿರೋದಮ್ಮ.
ಓಹೋ ಹೋ ಹೋ, ಅಲ್ಲಿ ಆ ಕಾಲದಿಂದನೂ ಇದೆ ಈ ತಾಯಿ ಇಲ್ಲಿ.
ಇದು ದೇವಸ್ಥಾನ ಕಿತ್ಕಟ್ಟಿದ್ದೀವಿ.
ಹಾ ಹಾ ಹಾ.
ಅಮ್ಮನ ಕಿತ್ತಲ್ಲ, ಅಮ್ಮ ಎಲ್ಲಿ ಯಾವ ಜಾಗದಾಗ ಅವಳೆ ಅಲ್ಲೇ ಅವಳೆ.
ಅದೇ ಜಾಗದಲ್ಲಿ.
ಅಮ್ಮನ ಮುಟ್ಟಿಲ್ಲ.
ಅಮ್ಮನ್ ಮುಟ್ಟಿಲ್ಲ, ತಾಯಿ ಯಾವ ಜಾಗದಲ್ಲಿ ಇದ್ರು ಅದೇ ಜಾಗದಲ್ಲಿ ಇದ್ದಾರೆ. ದೇವಸ್ಥಾನ ಕಿತ್ತು ಮಾತ್ರ ಕಟ್ಟಿದ್ದೀರಿ.
ನಾವು ದೇವಸ್ಥಾನ ಕಿತ್ಕಟ್ಟಿದ್ದೀವಿ.
ಹಾ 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 ಹಾ. ಇಲ್ಲಿ ಈ ತಾಯಿದು ಹಬ್ಬ ಯಾವ ತಿಂಗಳಲ್ಲಿ ಆಯ್ತದೆ?
ಯುಗಾದಿ ಕಳೆದ 16 ದಿವಸಕ್ಕೆ.
ಯುಗಾದಿ ಕಳೆದು?
16 ದಿವಸ.
ಯುಗಾದಿ ಕಳೆದ 16 ದಿವಸಕ್ಕೆ ಆ ತಾಯಿ ಉತ್ಸವ ನಡೀತದೆ.
ಹೌದು ಹೌದು.
ಹಾ ಹಾ. ಆ ಉತ್ಸವದಲ್ಲೆಲ್ಲ ತಾಯಿ ಎಲ್ಲ ಹೊತ್ಕೊಂಡು ನೀವೆಲ್ಲ ಮೆರೆದಿದ್ದೀರಿ.
ನಾವು ಮೆರೆದಿದ್ದೀವಿ.
ಹಾ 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 ಹಾ.
ಈಗ ಅದೆಲ್ಲ ಬಿಟ್ಬಿಟ್ಟಿದ್ದೀವಿ.
ಬಿಟ್ಬಿಟ್ಟಿದ್ದೀರಿ, ವಯಸ್ಸಾಯ್ತಲ್ಲ ಬಿಟ್ಬಿಟ್ರಿ.
ಹೌದು, ನಾವು ಬಿಟ್ಟು ಎತ್ತಕ್ಕಾಗಲ್ಲ.
ಹಾ ಹಾ ಹಾ, ಎತ್ತಕ್ಕಾಗಲ್ಲ, ಆ ಶಕ್ತಿ ಬೇಕಲ್ಲ.
ಆ ಶಕ್ತಿ ಇತ್ತು ಮಾಡಿದ್ರು.
ಹಾ ಹಾ ಹಾ.
ಈಗ ಮಾಡೋಕ್ಕಾಗಲ್ಲ, ಹಿಂಗೆ ತಿರುಗಾಡ್ಕೊಂಡಿದ್ದೀವಿ.
ಓ ಹೋ ಹೋ. ಅಂದ್ರೆ ಒಳ್ಳೊಳ್ಳೆ ಪವಾಡಗಳು ನಡೆದಿದೆ ಈ ತಾಯಿದು.
ಅಯ್ಯೋ ಸಿಕ್ಕಲ್ಲ.
ಹಾ.
ಜಗತ್ತು ಮುಳುಗೋದು ಸಿಗಲ್ಲ.
ಆಮೇಲೆ ಈ ತಾಯಿನ ಇಲ್ಲಿ ಗರ್ಭಗುಡಿಯಲ್ಲಿ ತಾಯಿ ಇದೆ,
ಇದೆ.
ಮೆರೆಸೋ ತಾಯಿನ ಮಾಡ್ಕೊಂಡಿದ್ದೀರಲ್ಲ.
ಹಾಂ, ಅಲ್ಲ ಅಲ್ಲ ಅಲ್ಲ.
ಹಾ, ಆ ಮೆರ್ಸೋ ತಾಯಿನ
ಒಬ್ಬಳೇ ಅವರು, ಒಬ್ಬಳೇ ಒಬ್ಬಳೇ.
ಒಬ್ಳೆ ತಾಯಿ. ಆ ತಾಯಿನ ಇಲ್ಲಿ ಸುತ್ತಮುತ್ತ ಊರಿಗೆ ತಗೊಂಡೋಗ್ತಾರ ಇಲ್ಲ ಹಾ, ಎಲ್ಲೆಲ್ಲಿಗೆ ತಗೊಂಡೋಗ್ತಾರೆ?
ಮೂಲ ಸ್ಥಾನ. ಎಲ್ಲ ಎಲ್ಲ ತಗೊಂಡೋಗ್ತಾರೆ. ಬೆಂಗಳೂರು.
ಹಾ.
ಎಲ್ಲಿ ಡೇಟ್ ಇರುತ್ತೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾ ಹಾ. ಓ, ಡೇಟ್ ಕೊಟ್ಟು ಬುಕ್ ಮಾಡ್ಬೇಕಾ ಮೊದ್ಲೇನೆ?
ಹೌದು ಹೌದು.
ಓ, ಇಲ್ಲಿ ಆಫೀಸ್ದು ನಂಬರ್ ತಗೊಂಡು ಮೊದ್ಲೇ ಬುಕ್ ಮಾಡ್ಬೇಕು.
ಹ್ಞೂ. ಹೌದು, ಇಲ್ಲಿ.
ತಾತ, ಈಗ ನಾವು ಮೆರ್ಸ ದೇವ್ರದ್ದು ಬುಕ್ ಮಾಡಿ ನಾವು ನಮ್ಮೂರ್ ಕರ್ಸ್ಕೊಂಡು ಹೋಗೋದಾದ್ರೆ, ಆ ಊರಿಗೆ ಹೊರಗಡೆ ಕರ್ಕೊಂಡು ಹೋಗೋದಾದ್ರೆ ಎಷ್ಟ್ ಸಾವಿರ?
ಹ್ಞೂ. 45,000. 45.
45,000.
ಹೌದು.
ಹಾ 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 ಹಾ. ಓ, ಆ ತಾಯಿಗೆ ವೆಹಿಕಲ್ ಎಲ್ಲ ಅದರಲ್ಲಿ ಎಲ್ಲ ಕರ್ಕೊ ಬಂದ್ಬಿಡು.
ಎಲ್ಲ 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 ದೇವ್ರ ಬಸ್ ಇದೆ.
ಹಾ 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 ಹಾ.
ಬಸ್ ಇದೆ, ಬಸ್ಸು. ಅದು ಕುಣ್ಸ್ಕೊಂಡು ತಗೊಂಡೋಗೋದು.
ಓ ಹೋ ಹೋ ಹೋ.
ತಮ್ಮದೇ
ತಾತ, ನಾನು ಬೆಂಗಳೂರು, ನಾನು ಯೂಟ್ಯೂಬರು KALARATHI MAHADEV ಅಂತ. ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತೀನಿ.
ನಾನು ನಿಮಗೆ ಮೊದಲೇ ವಿಡಿಯೋನಲ್ಲಿ ತೋರಿಸಿದೆ ಯಾಗ ಮಂಟಪ ಅಂತ. ಈ ಯಾಗ ಮಂಟಪದಲ್ಲಿ ಜನ ಇಲ್ಲಿ ಟೋಕನ್ ತಗೊಂಡು ಸಾಲಿಗೆ ಕೂತಿರ್ತಾರೆ. ತಮ್ಮ ಸಮಸ್ಯೆಗಳನ್ನು ಪರಿಹಾರವನ್ನು ತಗೊಳ್ಳುವಂತಹ ಜಾಗ ಇದು. ಆ ತಾಯಿ ತಮ್ಮ ಸಮಸ್ಯೆನ ಅರ್ತಿ ಎಲ್ಲನೂ ವಿವರಣೆಯನ್ನು ನೀಡುವಂಥ ಜಾಗ ಇದು.
ಆ ಬಸ್ಸು ಈ ದಸರಿಘಟ್ಟ ಚೌಡೇಶ್ವರಿ ತಾಯಿಯನ್ನು ಮೆರೆಸೋಕೆ ಹೊರ ಹೊರ ಊರುಗಳಲ್ಲಿ, ಬೇರೆ ರಾಜ್ಯಗಳಲ್ಲೂ ಕೂಡ ತಗೊಂಡೋಗಿದ್ದಾರೆ. ಆ ಕರ್ಕೊಂಡು ಹೋಗೋ ವಾಹನ ಅದು. ನೋಡಿ, ಇದು ಆದಿಚುಂಚನಗಿರಿಯ ಶಾಖ ಮಠ ಇದು. ನೋಡಿ, ನಾನು ಇವಾಗ ಪ್ರಸಾದ ಸ್ವೀಕರಿಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ 12:30ಗೆ ಇಲ್ಲಿ ಪ್ರಸಾದ ಪ್ರಾರಂಭವಾಗುತ್ತೆ. ಇಲ್ಲೆಲ್ಲ ತಟ್ಟೆಗಳಿರುತ್ತೆ, ನಾವು ತೊಳ್ಕೊಂಡು ಪ್ರಸಾದ ಸ್ವೀಕರಿಸ್ಬೇಕು. ಪ್ರಸಾದ ಸ್ವೀಕರಿಸಿದ ನಂತರನೂ ಕೂಡ ನಾವು ತಟ್ಟೆನ ತೊಳೆದಿಟ್ಟು ಹೋಗ್ಬೇಕಿಲ್ಲಿ. ತಾಯಿಯ ಮಹಾಪ್ರಸಾದ.
ನಾವು ಪೂಜೆ ಮುಗಿಸ್ಕೊಂಡು ತಾಯಿಯ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ 2 ಗಂಟೆಗೆ ಬಸ್ ಬಂತು. ಆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ತಿಪಟೂರಿಗೆ.
ಇವಾಗ ಬಸ್ಸಿಂದ ಇಳಿದು ಬೆಂಗಳೂರಿಗೆ ಹೋಗೋಕ್ಕೆ ಟ್ರೈನ್ಗೆ ಟಿಕೆಟ್ ತಗೊಳ್ಳೋಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಸ್ನೇಹಿತರೆ, ಅಂತೂ ಇಂತೂ ಟಿಕೆಟ್ ತಗೊಂಡು ತಿಪಟೂರು ರೈಲ್ವೆ ಸ್ಟೇಷನ್ ಒಳಗಡೆ ಬಂದೆ ಬೆಂಗಳೂರಿಗೆ. ಈಗ ಇನ್ನೇನೋ ಕೆಲವೇ ನಿಮಿಷಗಳಲ್ಲಿ ಟ್ರೈನ್ ಬರುತ್ತೆ. ನಾನು ಅಂತೂ ಇಂತೂ ತಿಪಟೂರಿಂದ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದು ಇಳಿದಾಯಿತು. ಇವಾಗ ಇಲ್ಲಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ದಸರಿಘಟ್ಟ ಚೌಡೇಶ್ವರಿಯ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ನೀವು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಿಮಗೆ ಹೊಸ ಹೊಸ ವಿಡಿಯೋನೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. Bye bye, thank you.